ಹಲೋ ಫ್ರೆಂಡ್ಸ್, ಇವತ್ತು ನಾನು ಮಂಡಕ್ಕಿಯಿಂದ ವಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ನಮ್ಮ ಮನೆ ಬೆಳೆದಿರೋಂಥ ಚಕ್ರಮಣಿ ಸೊಪ್ಪು ತೊಗೊಂಡಿದ್ದೀನಿ. ಅರ್ಧ ಲೀಟ್ರಷ್ಟು ಪುರಿ ತೊಗೊಂಡು ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 100 ಗ್ರಾಮಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಸ್ಪೂನು ಮೆಣಸಿನ ಪೌಡ್ರು, 1 ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಕಾಲು ಸ್ಪೂನಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 4 ಹೆಚ್ಕೊಂಡಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಚಕ್ರಮುನಿ ಸೊಪ್ಪು. ಇದು ಸಬ್ಬಸಿಗೆ ಸೊಪ್ಪಿದ್ರೆ ಹಾಕ್ಬೋದು. ನಮ್ಮಲ್ಲೇ ಬೆಳೆದಿರೋಂಥ ಫ್ರೆಶ್ ಆಗಿರೋದು ಇವಾಗ ತೊಗೊಂಡು ಬಂದು ನಾನು ಚಕ್ರಮುನಿ ಸೊಪ್ಪನ್ನು ಸಬ್ಸಿಗೆ ಸೊಪ್ಪಲ್ಲಿ ಹಾಕ್ತಾಯಿದ್ದೀನಿ. ಇದು ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಜೀರಿಗೆ ಪುಡಿ ಇದ್ದರೆ ಅದನ್ನು ಬೇಕಾದ್ರೆ ಹಾಕ್ಕೋಬೋದು. ನಾನಿವಾಗ 1 ಸ್ಪೂನ್ ಕಾದಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ, ಸೊಪ್ಪು ಮತ್ತು ನೆನೆಸಿರೋ ಮಂಡಕ್ಕಿ ಇರೋದ್ರಿಂದ ನೀರು ಅಂತ ಹಾಕ್ಕೊಳ್ಳೋಂಗೇನಿಲ್ಲ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಾವು ನೀರನ್ನ ಹಾಕಿ ಕಲಿಸ್ಕೊಳ್ಬೋದು. ಕಲಿಸ್ಕೊಂಡಿದ್ದೀನಿ. ಇದರ ಕೈ ಒದ್ದೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನಿಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ದಪ್ಪದ್ದು ಉಂಡೆ ತೊಗೊಂಡು ಸೇಮ್ ಕಡಲೆಬೇಳೆ ವಡೆ ಹೇಗೆ ಮಾಡ್ತೀವಿ ಅದೇ ಥರ ಹಿಂಗೆ ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಕೂಡ ನೀವು ತಟ್ಟಿಟ್ಕೊಳ್ಬೋದು ಈ ಥರ. ಫ್ರೆಂಡ್ಸ್, ಸಬ್ಸಿಗೆ ಸೊಪ್ಪು ಹಾಕಿ ವಡೆ ಮಾಡಿದ್ರೆ ಈಗ ಒಂದು ಸತಿ ಕರೆದ್ರೆ ಎಣ್ಣೆನ ನಾವು ಸಾಂಬಾರಿಗೆ ಅಥವಾ ತಿಂಡಿ ಅಡುಗೆಗಳಿಗೆ ಹಾಕಿ ಉಪಯೋಗಿಸ್ಕೊಂಡು
ಆ ಎಣ್ಣೆನ ಕ್ಲೋಸ್ ಮಾಡಬೇಕು, ಮತ್ತೆ ಉಪಯೋಗಿಸ್ಬಾರ್ದು.
ತುಂಬ ಚಳಿ ಮತ್ತು ಮಳೆಗಾಲದಲ್ಲಿ ಈ ಥರ ಸಂಜೆ ಟೈಮು ಬಿಸಿ ಬಿಸಿ ವಡೆ ಮಾಡಿಕೊಂಡು ಕಾಫಿ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ವಡೆ ಹಾಕ್ಕೊಂಡು ಕರಿಯೋಣ.
ಇದೇ ಥರ ಎಲ್ಲ ತರಕಾರಿಗಳನ್ನ ಮಿಕ್ಸ್ ಮಾಡಿ, ಅಂದರೆ ದಪ್ಪ ಮೆಣಸಿನ್ಕಾಯಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಈ ಥರ ಸಬ್ಸಿಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಈ ಥರ ಎಲ್ಲದನ್ನು ಹಾಕಿ ನಾವು ಬೋಂಡ ಮಾಡ್ಬೋದು, ಮಸಾಲೆ ಬೋಂಡ ಥರ. ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಕಾಯಿ ಚಟ್ನಿ ಹಾಕ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಮಗ್ಚಾಕೋಣ. ಇದೇ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ, ಗರ್ಗರಿಯಾಗಿ.
ಮಂಡಕ್ಕಿ ವಡೆ ರೆಡಿಯಾಗಿದೆ. ವಯಸ್ಸಾಗಿದ್ದವರಿದ್ದರೆ ಸ್ವಲ್ಪ ಸಾಫ್ಟಾಗಿ ಬೇಯಿಸಿ ಕೊಡ್ಬೋದು.
ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವತ್ತೂ ಟೇಸ್ಟ್ ಮಾಡಿಲ್ಲ ಅಂದರೆ ಒಂದು ಸತಿ ಟೇಸ್ಟ್ ಮಾಡಿ ನೋಡಿ. ಪಾಯಸದ ಜೊತೆ ವಡೆ ತಿಂದ ಹಾಗೆ ಜೇನುತುಪ್ಪ ಜೊತೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಟೇಸ್ಟ್ ಮಾಡಿ ನೋಡಿ ಫ್ರೆಂಡ್ಸ್ ಒಂದು ಟೈಮು. ಈಗ ವಡೆ ಹೇಗೆ ಬಂದಿದೆ ನೋಡೋಣ. ನೋಡಿ, ಗರ್ಗರಿ ಆಗಿದೆ, ಚೆನ್ನಾಗಿ ಬೆಂದಿದೆ. ಮಂಡಕ್ಕಿ ಟೇಸ್ಟಿಯಾಗಿರುವಂಥ ವಡೆ ತುಂಬ ಚೆನ್ನಾಗಿದೆ. ನೀವು ಮಾಡಿ ಟೇಸ್ಟ್ ಮಾಡಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. Thank you.